ಗೋರಕ್ಷಣೆಯ ಹೆಸರಲ್ಲಿ ನಡೀತಿರುವ ಈ ಅಕ್ರಮ ನಿಲ್ಲಬೇಕು, ನಾನಿದನ್ನ ಒಪ್ಪಲಾರೆ. ಕಿರಿಯ ಮಗನ ಶವಕ್ಕೆ ಹೆಗಲು ಕೊಡಬೇಕಾದ ಸ್ಥಿತಿಯಲ್ಲಿ ದುಃಖ ತಡೆಯಲಾರದ ಆ ತಂದೆ ಬಾಯಿಂದ ಬಂದ ಮಾತಿದು. ಫರೀದಾಬಾದ್ನಲ್ಲಿ ಸ್ವಯಂ ಘೋಷಿತ ಗೋರಕ್ಷಕರ ಗುಂಡಿಗೆ ಬಲಿಯಾಗಿ ಹೋಗಿರುವ 12ನೇ ತರಗತಿಯ ವಿದ್ಯಾರ್ಥಿ ಆರ್ಯನ್ ಮಿಶ್ರಾ ತಂದೆ ಸಿಯಾನಂದ್ ಮಿಶ್ರಾ ಗೋರಕ್ಷಣೆ ಹೆಸರಲ್ಲಿ ತನ್ನ ಮಗನ ಹತ್ಯೆಯಾಗಿದೆ ಅನ್ನೋದನ್ನ ನಂಬೋದಕ್ಕೆ ತಯಾರಿರಲಿಲ್ಲ. ಆದರೆ ಕಳೆದ ಹಲವು ವರ್ಷಗಳಿಂದ ಅದೆಷ್ಟೋ ಅಮಾಯಕರನ್ನ ಕೊಂದು ಮುಗಿಸಿದ ಗೋರಕ್ಷಕರ ಕೈಯಲ್ಲಿ ಈಗ ಮತ್ತೂ ಒಂದು ಹತ್ಯೆ ನಡೆದು ಹೋಗಿದೆ. ವಿಪರ್ಯಾಸ ಅಂತಂದ್ರೆ ಕೊಂದವರಿಗೆ ತಾವು ಕೊಂದಿದ್ದೇವೆ ಅನ್ನೋ ದುಃಖ ಇರೋದು ಬ್ರಾಹ್ಮಣನನ್ನ ಕೊಂದಿದ್ದೇವೆ ಅನ್ನೋ ಕಾರಣಕ್ಕಾಗಿ ಮಾತ್ರ. ಆರೋಪಿಗಳಲ್ಲಿ ಒಬ್ಬನಾಗಿರುವ ಅನಿಲ್ ಕೌಶಿಕ್ನನ್ನ ಹತ್ಯೆಯಾದ ಆರ್ಯನ್ ಮಿಶ್ರಾ ತಂದೆ ಸಿಯಾನಂದ್ ಮಿಶ್ರಾ ಫರೀದಾಬಾದ್ ಜೈಲಿನಲ್ಲಿ ಭೇಟಿಯಾದಾಗ ಆ ಆರೋಪಿ ಪಾದಮುಟ್ಟಿ ಕ್ಷಮೆ ಕೇಳಿದ್ನಂತೆ. ಮುಸ್ಲಿಂ ಅಂತ ಭಾವಿಸಿ ಕೊಂದನಂತೆ, ಆದರೆ ಸಾಯಿಸಿದ್ದು ಬ್ರಾಹ್ಮಣನನ್ನ ಅನ್ನೋದಕ್ಕಾಗಿ ಸಂಕಟ ಪಡ್ತಾ ಇದ್ದಾನಂತೆ. ಆದರೆ ಮುಸಲ್ಮಾನನನ್ನಾದ್ರೂ ಯಾಕೆ ಕೊಲ್ತಿ, ಕೇವಲ ಹಸುವಿನ ಕಾರಣಕ್ಕ ಅಂತ ಅನಿಲ್ ಕೌಶಿಕ್ನನ್ನ ಕೇಳಿದ್ದಾಗಿ ಮಿಶ್ರಾ ಹೇಳಿದ್ದು ವರದಿಯಾಗಿದೆ. ಕಾರಿನ ಚಕ್ರಕ್ಕೆ ಗುಂಡು ಹಾರಿಸಬಹುದಿತ್ತು ಅಥವಾ ಪೊಲೀಸರನ್ನ ಕರೆಸಬಹುದಿತ್ತು, ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದು ಯಾಕೆ ಅನ್ನೋ ಮಿಶ್ರಾ ಪ್ರಶ್ನೆಗೆ ಆರೋಪಿ ಉತ್ತರಿಸದೆ ಮೌನವಾಗಿದ್ದನಂತೆ. ಆರ್ಯನ್ ಕೊಲೆಯಾದಾಗ ಯಾರೋ ಆತನಿಗೆ ಆಗದ ಹುಡುಗರ ಕೃತ್ಯ ಅಂತಾನೆ ಪೊಲೀಸರು ಶಂಕಿಸಿದ್ರು. ಕಡೆಗೆ ಸಿಸಿಟಿವಿ ಪರಿಶೀಲಿಸಿದಾಗ ಸತ್ಯ ಬಯಲಾಗಿತ್ತು. ಆರ್ಯನ್ ಮತ್ತು ಅವನ ಜೊತೆ ಇರೋರು ಕಾರ್ನಲ್ಲಿ ಹಸುಗಳ ಕಳ್ಳ ಸಾಗಣೆ ಮಾಡ್ತಿದ್ದಾರೆ ಅಂತ ಕೌಶಿಕ್ ಮತ್ತು ಅವನ ಸಹಚರರು ಭಾವಿಸಿದ್ರು. ಕಡೆಗೆ ಆ ಕಾರನ್ನ ಬೆನ್ನಟ್ಟಿ ಗುಂಡಿಕ್ಕಿ ಕೊಂದಿದ್ದಾರೆ. ಇದಕ್ಕೆ ಕೇವಲ 3 ದಿನಗಳ ಮೊದಲು ಚರ್ಖಿ ದಾದ್ರಿಯಲ್ಲಿ ಮುಸ್ಲಿಂ ವಲಸಿಗ ಕಾರ್ಮಿಕನನ್ನ ಗೋಮಾಂಸ ಸೇವಿಸಿದ್ದಾನೆ ಅಂತ ಶಂಕಿಸಿದ್ದ ಗುಂಪೊಂದು ಹೊಡೆದು ಕೊಂದಿತ್ತು. ಹರಿಯಾಣದ ಪಲ್ವಾಲ್ ಮತ್ತು ಫರೀದಾಬಾದ್ನಲ್ಲಿನ ಗೋರಕ್ಷಕ ಸಂಘಟನೆ ಸದಸ್ಯನೊಬ್ಬ ಯಾರೂ ಕಾನೂನನ್ನ ಕೈಗೆತ್ತಿಕೊಳ್ಳಬಾರದು, ಅನುಮಾನ ಬಂದ್ರೆ ಪೊಲೀಸರಿಗೆ ತಿಳಿಸ್ಬೇಕಂತಾನೆ ಎಲ್ಲ ಗೋರಕ್ಷಣಾ ಕಾರ್ಯಕರ್ತರಿಗೂ ಹೇಳಲಾಗಿದೆ, ಆದರೂ ಹೀಗಾಗಿ ಹೋಗಿದೆ ಅಂತ ಆತಂಕಗೊಂಡಿದ್ದರ ಬಗ್ಗೆ ವರದಿಯಾಗಿದೆ. ಅಂದ್ರೆ ಈಗ ಗೋರಕ್ಷಣೆ ಹೆಸರಲ್ಲಿ ನಡೆಯುವ ಹಲ್ಲೆ, ದಾಳಿ, ಕೊಲೆಗಳು ಅದನ್ನ ಶುರು ಮಾಡಿದವರ ನಿಯಂತ್ರಣ ಮೀರಿ ಹೋಗಿದೆ. ಈಗದು ಎಲ್ಲೆಡೆ ವ್ಯಾಪಿಸ್ಬಿಟ್ಟಿದೆ. ಕಾರಿನ ಕಿಟಕಿಗೆ ಟಿಂಟೆಡ್ ಗ್ಲಾಸ್ ಇತ್ತು. ಸಾಮಾನ್ಯವಾಗಿ ಪಲ್ವಾಲ್ ಅಥವಾ ನೋಹುಗೆ ಹಸುಗಳನ್ನ ಸಾಗಿಸೋ ಕಳ್ಳ ಸಾಗಾಣೆದಾರರು ಅಂತಹ ಕಾರುಗಳನ್ನೇ ಬಳಸ್ತಾರೆ. ಕಾರ್ನಲ್ಲಿ ಯಾರಿದ್ರು ಅನ್ನೋದು ಗೊತ್ತಾಗಿರ್ಲಿಲ್ಲ, ಗುಂಡ್ ಹಾರಿಸ್ಬೇಕಾಯ್ತು ಅಂತ ಮಿಶ್ರಾಗೆ ಅನಿಲ್ ಕೌಶಿಕ್ ಹೇಳಿದ್ದ. ಕಾರಿನಲ್ಲಿ ಆರ್ಯನ್ ಅಲ್ಲದೆ ನಾಲ್ವರು ಇದ್ರು. ಸ್ನೇಹಿತ ಹರ್ಷಿತ್ ಗುಲಾಟಿ, ಆತನ ಸಹೋದರ ಶಾಂಕಿ, ಅವರ ತಾಯಿ ಸುಜಾತ ಮತ್ತು ಆಕೆಯ ಸ್ನೇಹಿತೆ ಕೀರ್ತಿ. ಪೊಲೀಸರ ಪ್ರಕಾರ ಹಸುಗಳನ್ನ ಕಳ್ಳ ಸಾಗಣೆ ಮಾಡೋಕೆ ಎಸ್ಯುವಿಗಳನ್ನ ಬಳಸ್ತಿರೋ ಬಗ್ಗೆ ಕೌಶಿಕ್ ಗುಂಪಿಗೆ ಸುಳಿವು ಸಿಕ್ಕಿತ್ತು. ಆರ್ಯನ್ ಮತ್ತು ಇತರರು ಡಸ್ಟರ್ ಎಸ್ಯುವಿನಲ್ಲಿ ಹೋಗಿದ್ರು. ಈ ಗೋರಕ್ಷಕರಿಗೆ ಬೇಕಾಬಿಟ್ಟಿ ಸ್ವಾತಂತ್ರ್ಯ ನೀಡಿದ್ರಿಂದಲೇ ಅವರು ಜನರ ಮೇಲೆ ಗುಂಡು ಹಾರಿಸೋಕೆ ಅಕ್ರಮ ಬಂದೂಕು ಬಳಸ್ತಿದ್ದಾರೆ ಅನ್ನೋದು ಮಿಶ್ರಾ ಆಕ್ಷೇಪ. ಧರ್ಮನಿಷ್ಠನಾಗಿದ್ದ ತಮ್ಮ ಮಗ ಹಸು ಕಳ್ಳ ಸಾಗಾಣೆದಾರ ಅನ್ನೋ ಆರೋಪ ಹೊತ್ತಂತಾಯ್ತು ಅನ್ನೋದು ಮಿಶ್ರಾ ಸಂಕಟ. ಆರ್ಯನ್ ಜೊತೆಗಿದ್ದ ಹರ್ಷಿತ್ ಮತ್ತವರ ಕುಟುಂಬದ ಬಗ್ಗೆನೂ ಮಿಶ್ರಾ ದೂರ್ತಾರೆ. ಈ ಹರ್ಷಿತ್ನ ತಂದೆಯಿಂದಲೇ ತಾವಿರುವ ಅಪಾರ್ಟ್ಮೆಂಟ್ ಅನ್ನ ಮಿಶ್ರಾ ಬಾಡಿಗೆಗೆ ಪಡೆದಿರೋದು. ಪಾರ್ಟಿ ಮುಗಿಸಿ ಬೆಳಗಿನ ಜಾವ 1:20ಕ್ಕೆ ಮರಳಿದ್ದ ಆರ್ಯನ್ ಮಲ್ಗೋಕ್ ಹೊರಟಿದ್ದಾಗ ಹರ್ಷಿತ್ನ ಫೋನ್ ಬಂದಿದ್ರಿಂದ ಮತ್ತೆ ಹೊರಗೆ ಹೊರಟಿದ್ದ. ಸ್ನೇಹಿತನನ್ನ ಭೇಟಿಯಾಗಿ ಬೇಗ ಬರ್ತೀನಿ ಅಂತ ಹೊರಟವನು ಫೋನನ್ನು ಕೂಡ ಒಯ್ದಿರ್ಲಿಲ್ಲ ಅಂತಾರೆ ಆತನ ತಾಯಿ ಉಮಾ. 2 ಗಂಟೆಗಳು ಕಳೆದ್ರೂ ಆರ್ಯನ್ ಹಿಂತಿರುಗಲಿಲ್ಲ. ಬದಲಾಗಿ ಹರ್ಷಿತ್ ತಂದೆ ಕೃಷ್ಣ ಗುಲಾಟಿ ಬಂದು ಬಾಗಿಲು ತಟ್ತಾರೆ. ಆರ್ಯನ್ ತೊಂದರೆಯಲ್ಲಿದ್ದಾನೆ ಅಂತ ಹೇಳಿದ ಗುಲಾಟಿ ಅವರು ಮಿಶ್ರಾ ಮತ್ತು ಅವರ ಮತ್ತೋರ್ವ ಮಗನನ್ನ ಫರೀದಾಬಾದ್ನ ಎಸ್ಎಸ್ಪಿ ಆಸ್ಪತ್ರೆಗೆ ಕರೆದೊಯ್ತಾರೆ. ಅಲ್ಲಿ ಆರ್ಯನ್ ಹೆಣವಾಗಿ ಮಲಗಿದ್ದ. ಹರ್ಷಿತ್ ಮತ್ತು ಅವನ ತಾಯಿ ಸುಜಾತ ಅವರನ್ನ ನನ್ನ ಮಗನಿಗೆ ಏನಾಯ್ತು ಅಂತ ಕೇಳಿದೆ. ಕೆಲವು ಗೂಂಡಾಗಳು ಗುಂಡು ಹಾರಿಸಿದ್ದಾರೆ ಅಂತ ಅವರು ಹೇಳಿದ್ರು. ಆದ್ರೆ ಯಾರೂ ನನಗೆ ಸತ್ಯವನ್ನ ಹೇಳಲಿಲ್ಲ ಅಂತ ಮಿಶ್ರಾ ಹೇಳಿದ್ದಾರೆ. ಗುಲಾಟಿ ಕುಟುಂಬದವರು ಸ್ಥಳದಲ್ಲಿ ನಡೆದಿದ್ದೇನು ಅನ್ನೋ ಸತ್ಯವನ್ನ ಪೊಲೀಸರಿಗೂ ಹೇಳಿರ್ಲಿಲ್ಲ. ಮ್ಯಾಗಿ ತಿನ್ನೋಕ್ ಹೋಗಿದ್ವಿ, ಬಿಳಿ ಬಣ್ಣದ ಸ್ವಿಫ್ಟ್ ಕಾರು ನಮ್ಮನ್ನ ಹಿಂಬಾಲಿಸ್ತು ಅಂತ ಹೇಳಿದ್ರು. ಯಾರೋ ಆತನ ಶತ್ರುಗಳು ಕೊಂದಿದ್ದಾರೆ ಅಂತ ಹೇಳಿ ದಾರಿ ತಪ್ಪಿಸಿದ್ರು. ಹಾಗಾಗಿಯೇ ಕೌಶಿಕ್ ಬಂಧನ ಆಗೋದು ತಡವಾಯ್ತು ಅನ್ನೋದು ಪೊಲೀಸ್ ಅಧಿಕಾರಿಯೊಬ್ಬರ ಆಕ್ಷೇಪ. ಏನೋ ತಪ್ಪಾಗಿದೆ ಅಂತ ಗ್ರಹಿಸಿದ ಪೊಲೀಸರು ಆ ಸ್ಥಳದ ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ನಡೆಸಿದಾಗ್ಲೇ ನಡೆದಿದ್ದೇನು ಅಂತ ಗೊತ್ತಾಗಿ ಕೌಶಿಕ್ ಮತ್ತಿತರ ಆರೋಪಿಗಳನ್ನ ಬಂಧಿಸೋಕೆ ಸಾಧ್ಯವಾಯಿತು ಅನ್ನೋದು ಪೊಲೀಸ್ ಅಧಿಕಾರಿಗಳ ಹೇಳಿಕೆ. ಗುಲಾಟಿ ಕುಟುಂಬದ ಶಾಂಕಿ ಕೊಲೆ ಯತ್ನದ ಆರೋಪಿಯಾಗಿದ್ದಾನೆ. ಅದರ ಬಗ್ಗೆ ಮಿಶ್ರಾಗೆ 6 ತಿಂಗಳ ಹಿಂದೆ ಪೊಲೀಸ್ ಇನ್ಫಾರ್ಮರ್ ಆಗಿ ಕೆಲಸ ಮಾಡ್ತಿದ್ದಾಗ ಗೊತ್ತಾಗಿತ್ತು. ಆತ ಅಕ್ರಮ ಶಸ್ತ್ರಾಸ್ತ್ರ ಪೂರೈಕೆಯಲ್ಲೂ ತೊಡಗಿರುವ ಅನುಮಾನವಿದೆ. ಅದೆಲ್ಲ ಗೊತ್ತಾದ ಬಳಿಕ ತಾವು ಈ ಅಪಾರ್ಟ್ಮೆಂಟ್ ಖಾಲಿ ಮಾಡೋಕೆ ಯತ್ನಿಸಿದ್ರೂ ಗುಲಾಟಿ ಕುಟುಂಬ ಡೆಪಾಸಿಟ್ ವಾಪಸ್ ಕೊಟ್ಟಿರ್ಲಿಲ್ಲ ಅಂತಾರೆ ಮಿಶ್ರಾ. ಈ ಕೇಸ್ನಲ್ಲಿನ ಆರೋಪಿಗಳಿಗೂ ಗುಲಾಟಿ ಕುಟುಂಬದವರಿಗೂ ಏನಾದರೂ ಸಂಬಂಧ ಇದೆಯಾ ಅನ್ನೋದರ ಬಗ್ಗೆನೂ ಪೊಲೀಸರು ತನಿಖೆ ನಡೆಸಿರುವುದಾಗಿ ವರದಿಗಳು ಹೇಳ್ತಿವೆ. ಅನಿಲ್ ಕೌಶಿಕ್, ವರುಣ್ ಕುಮಾರ್, ಕೃಷನ್ ಕುಮಾರ್, ಆದೇಶ್ ಸಿಂಗ್ ಮತ್ತು ಸೌರವ್ ಕುಮಾರ್ ಬಂಧಿತರು. ಪೊಲೀಸರ ಪ್ರಕಾರ ತಲೆಮರೆಸಿಕೊಂಡಿದ್ದ ಶಾಂಕಿ ಗುಲಾಟಿ ಆಗಸ್ಟ್ 24ರಂದು ತನ್ನ ಕುಟುಂಬದವರೊಂದಿಗೆ ಸಮಯ ಕಳೆಯೋಕ್ ಬಂದಿದ್ದ. ಅಡಗಿಕೊಳ್ಳೋಕೆ ಸ್ಥಳ ಹುಡುಕ್ತಾ ಕಾರಿನಲ್ಲಿ ಹೊರಟಿದ್ದಾಗ ಕೆಂಪು ಮತ್ತು ನೀಲಿ ದೀಪಗಳೊಂದಿಗಿದ್ದ ಅನಿಲ್ ಕೌಶಿಕ್ನ ಬಿಳಿ ಸ್ವಿಫ್ಟ್ ಕಾರ್ ಕಂಡು ಅದನ್ನ ಪೊಲೀಸ್ ವಾಹನ ಅಂತ ತಪ್ಪಾಗಿ ಗ್ರಹಿಸಿ ವೇಗವಾಗಿ ಹೊರಟಿದ್ರು. ಡಸ್ಟರ್ ವೇಗವಾಗಿ ಹೋಗ್ತಿರೋದನ್ನ ನೋಡಿದ ಕೌಶಿಕ್ ಚೇಸ್ ಮಾಡಿ ಗುಂಡು ಹಾರಿಸಿದಾಗ ಆರ್ಯನ್ ಬಲಿಯಾಗಿದ್ದ. ಸುಜಾತ ಮತ್ತು ಕೃತಿ ಕಾರಿನಿಂದ ಇಳಿದಾಗ ಆರೋಪಿಗಳು ಕಾರ್ ಚಲಾಯಿಸಿಕೊಂಡು ಪರಾರಿಯಾಗಿದ್ರು. ಅನಿಲ್ ಕೌಶಿಕ್ ಬಂಧನವಾಗಿರುವ ಬಗ್ಗೆ ಸ್ಥಳೀಯರಿಗೆ, ಜನಸಾಮಾನ್ಯರಿಗೆ ಬೇಸರವಿದೆ. ಆತ ಕೊಲೆ ಮಾಡಿದ್ದಾನೆ ಅಂದ್ರೆ ನಂಬಲು ಯಾರೂ ತಯಾರಿಲ್ಲ. ಅಲ್ಲಿನ ಸಂತೆಯಲ್ಲಿ ಮಾತಾಡಿಕೊಳ್ಳುವ ಸಾಮಾನ್ಯರು ಕೂಡ ಆತ ಹಸುಗಳನ್ನ ರಕ್ಷಣೆ ಮಾಡೋನು, ದೇವರ ಕೆಲಸ ಮಾಡೋನು, ಆತ ಯಾಕೆ ಯಾರನ್ನಾದ್ರೂ ಕೊಲ್ತಾನೆ ಅಂತಾನೆ ಕೇಳ್ತಾರೆ. ಕೊಲೆಗೆ ವೈಯಕ್ತಿಕ ಪೈಪೋಟಿಯೂ ಕಾರಣವಿರಬಹುದು ಅಂತ ಕೆಲವರು ಹೇಳಿದ್ರೆ ಏನೋ ಪಿತೂರಿ ನಡೆದಿದೆ ಅನ್ನೋರು ಇದ್ದಾರೆ. ಕೌಶಿಕ್ ಮತ್ತು ಅವನ ತಂಡದವರು ಹಿಂದೂವನ್ನ ಕೊಲ್ಲಬಹುದು ಅನ್ನೋದನ್ನ ಮಾತ್ರ ಯಾರೂ ನಂಬ್ತಾ ಇಲ್ಲ. ಕೊಲೆಯಾಗಿ ಹೋಗಿರುವ ಆರ್ಯನ್ ಕಳೆದ ತಿಂಗಳಷ್ಟೇ ಹರಿದ್ವಾರಕ್ಕೆ ಕನ್ವಾರ್ ಯಾತ್ರೆಯಲ್ಲಿ ಬರಿಗಾಲ್ನಲ್ಲಿ ನಡೆದು ನಾಗ್ಪುರದ ಜ್ಯೋತಿರ್ಲಿಂಗಕ್ಕೆ ಭೇಟಿ ನೀಡಿದ್ನಂತೆ. ಸುಮಾರು 20 ದಿನ ಮಗನ ಪಾದಗಳನ್ನ ಅಪ್ಪ ಅಮ್ಮ ಮಸಾಜ್ ಮಾಡಿದ್ರಂತೆ. ಆರ್ಯನ್ ಮೊಬೈಲ್ ಅಂಗಡಿ ಇಟ್ಕೊಳ್ತೇನೆ ಅಂದಿದ್ದ, ಮೊದಲು ಓದು ಮುಗಿಸು ಅಂತ ತಾಯಿನೇ ಹೇಳಿದ್ರು ಅಂತ ಆತನ ಅಣ್ಣ ಹೇಳ್ತಾನೆ. ಅವರ 4ನೇ ಮಹಡಿಯ ಅಪಾರ್ಟ್ಮೆಂಟ್ನ ಮೇಲ್ಛಾವಣಿಯ ಮೇಲೆ we want justice ಅನ್ನೋ ಪೋಸ್ಟರ್ ನೇತಾಡ್ತಾ ಇದೆ. ಮಗನ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಆತನ ತಂದೆ ಕೇಳ್ತಿದ್ದಾರೆ. ಸ್ವಯಂ ಘೋಷಿತ ಗೋರಕ್ಷಕರು ಮನುಷ್ಯರನ್ನ ಕೊಲ್ಲುತ್ತಿರುವ ಕರಾಳ ಘಟನೆಗಳು ಹೆಚ್ಚಾಗ್ತಾನೆ ಇದೆ. ಇದೆಲ್ಲದರ ನಡುವೆನೂ ಮುಸ್ಲಿಂ ಅಂತ ಅಂದ್ಕೊಂಡ್ ಕೊಂದೆ, ಬ್ರಾಹ್ಮಣನನ್ನ ಕೊಂದಿದ್ದಕ್ಕಾಗಿ ಸಂಕಟವಾಗ್ತಿದೆ, ಆತ ಒಬ್ಬ ಹಿಂದೂವನ್ನ ಕೊಲ್ಲಲಾರ ಎಂಬ ಮಾತುಗಳು ಅತ್ಯಂತ ಕ್ರೂರತನದ್ದಾಗಿ ಕಿವಿ ಹೊಕ್ಕಿ ಕಾಡ್ತಾನೆ ಇರತ್ತೆ, ಮನಸ್ಸನ್ನ ಇರಿಯುತ್ತಲೇ ಇರತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.